ಹೆಮ್ಮರಗಾಲ ಗ್ರಾಮದಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ. ನಂಜನಗೂಡು ತಾಲೂಕಿನ ಹೆಮ್ಮರಗಾಲ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಭಾನುವಾರ ಎಚ್ಎಸ್ ವಿಜಯಕುಮಾರ್ ಅಭಿಮಾನಿಗಳ ಬಳಗ ಹಾಗೂ ವಿಸ್ಮಯ ಕಬಡ್ಡಿ ತಂಡ ಮತ್ತು ಸಿ ಸೋಮಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಗ್ರಾಮದ ಮನೆದೇವರ ಹಬ್ಬದ ಪ್ರಯುಕ್ತ ಆಯೋಜನೆ ಮಾಡಲಾಗಿದ್ದ ಜಿಲ್ಲಾ ಮಟ್ಟದ ಗ್ರಾಮಾಂತರ ಕಬಡ್ಡಿ ಪಂದ್ಯಾವಳಿಯನ್ನು ಎಚ್ಎಸ್ ವಿಜಯ್ ಕುಮಾರ್ ಉದ್ಘಾಟಿಸಿದರು. ಹೆಮ್ಮರಗಾಲ ಸಿ ಸೋಮಣ್ಣರವರ ನೇತೃತ್ವದಲ್ಲಿ ಕಳೆದ 4 ವರ್ಷಗಳಿಂದಲೂ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ, ಹೆಮ್ಮರಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಹೆಮ್ಮರಗಾಲ ಸಿ ಸೋಮಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸಿಂಧುವಳ್ಳಿ ಕೆಂಪಣ್ಣ, ಮುಖಂಡರಾದ ರೇವಣ್ಣ, ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಬದನವಾಳು ರಾಮು, ನಾಗರತ್ನಮ್ಮ, ಮಾಯಪ್ಪ, ಹಳೇಪುರ ರಂಗಪ್ಪ, ರಂಗನಾಥ್, ರಾಜು, ನಂಜುಂಡಸ್ವಾಮಿ, ಗುರುರಾಜು, ಮಸನಗಿರಿ ರಾಜು, ಕರಿಯಪ್ಪ, ಪುಟ್ಟರಾಜ ನಾಯಕ, ಸಿದ್ದರಾಜ್, ಮಲ್ಲೇಶ್ ಸೇರಿದಂತೆ ಗ್ರಾಮದ ಮುಖಂಡರು, ವಿಸ್ಮಯ ಕಬಡ್ಡಿ ತಂಡದ ಸದಸ್ಯರು ಹಾಜರಿದ್ದರು.
ಇದನ್ನ ತಾಲೂಕ್ ಮಟ್ಟ ಇಲ್ಲಿ ಹೆಮ್ಮರಗಾಲದಲ್ಲಿ ಏನ್ ಮಾಡಿದ್ರೆ ಇದು ತಾಲೂಕ್ ಮಟ್ಟಕ್ಕೆ ಮಾಡಬೇಕು ಅಂತ ಮುಂದಿನ ಸರಿ ಮಾಡಿ, ಅದೇ ರೀತಿ ಜಿಲ್ಲಾ ಮಟ್ಟ.
ಸಹ ಈ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಒಂದೆರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಾನು ಸಹ ಪಕ್ಕದ ಗ್ರಾಮದವನು. ಹೆಮ್ಮರಗಾಲ ಗ್ರಾಮ ಅಂದ್ರೆ ನಮಗೆ ಹೆಮ್ಮರಗಾಲ, ಕುಂಬ್ರಳ್ಳಿ, ಮಲ್ಲಳ್ಳಿ, ಎಡತಲೆ ಗ್ರಾಮ ಒಂದೇ ಊರಿದ್ದಂಗೆ. ನಾನು ಸಹ ನಿಮ್ಮ ಹಾಗೆ ಸುಮಾರು ವಿದ್ಯಾರ್ಥಿ ಜೀವನದಲ್ಲಿ ನಾನು ಒಬ್ಬ ಕಬಡ್ಡಿ ಪ್ಲೇಯರ್. ಇದೇ ಸ್ಥಳದಲ್ಲಿ ಕಬಡ್ಡಿಯ ಮ್ಯಾಚ್ ಅನ್ನು ನಾವು ಏರ್ಪಾಡು ಮಾಡ್ತಿದ್ದೋ. ಆವಾಗ ಲಾಸ್ಟ್ ಅಲ್ಲಿ ಒಂದು ಗಲಾಟೆ, ದೊಡ್ಡ ಗಲಾಟೆ ಆಗ್ಬಿಟ್ಟು ಅವತ್ತಿಂದ ನಿಂತೋಯ್ತು. ಇಲ್ಲಾಂದ್ರೆ ಅವತ್ತಿಂದನೇ ಕಬಡ್ಡಿ ಹೆಮ್ಮರಗಾಲ ಕ್ರೀಡೆಯಲ್ಲಿ ಬಹಳ ಪ್ರಖ್ಯಾತಿಯನ್ನ ಪಡೆದಂತ ಗ್ರಾಮ. ವಾಲಿಬಾಲ್, ಬ್ಯಾಡ್ಮಿಂಟನ್, ಕಬಡ್ಡಿ, ಖೋ ಖೋ ಎಲ್ಲವನ್ನು ಸಹ ಇಲ್ಲಿ ಆಟಗಾರರಿದ್ದಾರೆ. ಇಂಥ ಗ್ರಾಮದಲ್ಲಿ ಗ್ರಾಮೀಣ ಕ್ರೀಡೆಯಾದಂಥ ಕಬಡ್ಡಿಯನ್ನ ನಮ್ಮ ಸೋಮಣ್ಣವರು ಪ್ರತಿ ವರ್ಷ ಏರ್ಪಾಡು ಮಾಡ್ಕೊ ಬರ್ತಾ ಇದ್ದಾರೆ. ತಾವೆಲ್ಲ ಕ್ರೀಡಾ ಮನೋಭಾವದಿಂದ ಗೆಲುವು ಸೋಲುವು ಇದ್ದೇ ಇರ್ತದೆ. ಇವತ್ತು ಆ ಟೀಮ್ ಗೆಲ್ಬೋದು, ಈ ಟೀಮ್ ಸೋಲ್ಬೋದು, ಆದ್ರೆ ಒಂದೇ ಕ್ರೀಡೆಯನ್ನು ಸಮಾನಾಂತರವಾಗಿ ಸ್ವೀಕರಿಸಿ ತಾವೆಲ್ಲ ಬಹಳ ಖುಷಿಯಿಂದ ಯಾವ.